ಎಲ್ರಿಗೂ ನಮಸ್ಕಾರ. ನಾನು Bhagyalakshmi. Welcome back to Aradhya Siri. ಈ ವಿಡಿಯೋದಲ್ಲಿ ನಾವು ಆರಾಧ್ಯಳ ಆಟ ಅಥವಾ ಯಾವುದೇ ಹಾಡು ಕೇಳ್ತಾ ಇಲ್ಲ. ಬದಲಿಗೆ ಒಂದು ವಿಭಿನ್ನವಾದ ವಿಷಯ, ನಮ್ಮ ಉತ್ತಮ ಆರೋಗ್ಯಕ್ಕೆ ಮತ್ತು ಆನಂದಕ್ಕೆ ಒಂದು ಸರಳ ಸೂತ್ರವಾದ ಧ್ಯಾನದ ಬಗ್ಗೆ ತಿಳಿಯೋಣ. ನನ್ನ ತಂದೆ ಮನೆ ಹರಿಗದ್ದೆಯಲ್ಲಿ ಶಿವಶಕ್ತಿ ವೃಂದ ಅಂತ ಸಂಘ ಇದೆ. ಅವರೆಲ್ಲ ಸೇರಿ ವಾರಕ್ಕೊಮ್ಮೆ ಧ್ಯಾನ ಮಾಡ್ತಾರೆ ಮತ್ತು ಭಗವದ್ಗೀತೆ ಶ್ಲೋಕಗಳನ್ನು ಹೇಳ್ತಾರೆ. ಎಲ್ಲರೂ ಡೈಲಿ ಧ್ಯಾನ ಮಾಡ್ತಾರಂತೆ. ನಾನು ಅಲ್ಲಿಗೆ ಹೋದಾಗ ಅದರ ಉಪಯೋಗ ಕೇಳಿ ಒಂದು ವ್ಲಾಗ್ ಮಾಡೋಣ ಅಂದ್ಕೊಂಡೆ. ಪ್ಲೀಸ್ ವಿಡಿಯೋ ಕೊನೆ ತನಕ ನೋಡಿ. ಇವತ್ತು ನಾವು ಧ್ಯಾನದ ಬಗ್ಗೆ ನನ್ನ ಅಮ್ಮನ ಮಾತುಗಳನ್ನು ಕೇಳೋಣ.
ನನ್ನೆಲ್ಲ ಆತ್ಮಬಂಧುಗಳಿಗೆ ಶೈಲಜಾ ಭಟ್ ಮಾಡುವ ಆತ್ಮೀಯ ವಂದನೆಗಳು. ನಾನು ನನ್ನ ಉತ್ತಮ ಆರೋಗ್ಯಕ್ಕಾಗಿ ಅನುಸರಿಸುತ್ತಿರುವ ಸರಳ ಸೂತ್ರಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಇಷ್ಟಪಡ್ತಾ ಇದ್ದೇನೆ. ನಾನು ಕಳೆದ 2-2.5 ವರ್ಷಗಳಿಂದಲೂ ಆನಾಪಾನಸತಿ ಧ್ಯಾನವನ್ನು ಮಾಡ್ತಾ ಇದ್ದೇನೆ. ಆನಾಪಾನಸತಿ ಧ್ಯಾನದ ಮಹತ್ವ ಹಾಗೂ ಅದರ ಉಪಯೋಗಗಳನ್ನು ತಿಳಿಯುವ ಮಾರ್ಗ ತೋರಿದ ಬ್ರಹ್ಮರ್ಷಿ ಪಿತಾಮಹ ಸುಭಾಷ್ ಪತ್ರೀಜಿ ಹಾಗೂ ಗುರುಮಾತೆ ಸ್ವರ್ಣಮಾಲಾ ಅಮ್ಮನವರ ಪಾದಗಳಿಗೆ ವಂದಿಸುತ್ತಾ ಕೆಲವು ಮಾತುಗಳನ್ನು ಹೇಳ್ತಾ ಇದ್ದೇನೆ. ಉತ್ತಮ ಆರೋಗ್ಯ ಯಾರಿಗೆ ಬೇಡ? ಆರೋಗ್ಯವೇ ಭಾಗ್ಯ ಎನ್ನುವಂತೆ ಎಲ್ಲರಿಗೂ ಬದುಕಿರುವಷ್ಟು ದಿನ ತಾವು ಆರೋಗ್ಯವಂತರಾಗಿರಬೇಕು, ಆನಂದದಿಂದ ಜೀವಿಸಬೇಕು ಎಂಬ ಆಸೆ ಇದ್ದೇ ಇರುತ್ತದೆ. ಆದರೆ ಉತ್ತಮ ಆರೋಗ್ಯಕ್ಕಾಗಿ ನಾವು ನಮ್ಮ ಜೀವನದಲ್ಲಿ ಸ್ವಲ್ಪ ಮಟ್ಟಿಗಾದರೂ ಯೋಗ, ಧ್ಯಾನ ಇವುಗಳ ಕಡೆ ಲಕ್ಷ್ಯ ಕೊಡಬೇಕು. ದಿನದಲ್ಲಿ ಸ್ವಲ್ಪ ಸಮಯವನ್ನಾದರೂ ಅದಕ್ಕಾಗಿ ಉಪಯೋಗಿಸಬೇಕಾಗುವುದು. ನಾನು ಉತ್ತಮ ಆರೋಗ್ಯಕ್ಕಾಗಿ ರೂಢಿಸಿಕೊಂಡಿರುವ ಧ್ಯಾನ ಮಾರ್ಗವನ್ನು ನಿಮಗೂ ಹೇಳಲು ಇಚ್ಛಿಸುತ್ತೇನೆ. ಆನಾಪಾನಸತಿ ಧ್ಯಾನ ಅಂದರೆ ಶ್ವಾಸದ ಮೇಲೆ ಧ್ಯಾಸ, ಶ್ವಾಸಾನುಸಂಧಾನ. ನಮ್ಮ ಸಹಜ ಉಸಿರಾಟವನ್ನು ಗಮನಿಸುವುದು, ತನ್ಮೂಲಕ ನಮ್ಮ ಮನಸ್ಸಿನ ಒತ್ತಡವನ್ನು ಆದಷ್ಟು ಕಡಿಮೆ ಮಾಡಿಕೊಳ್ಳುತ್ತಾ ಬರುವುದು. ಅಂದರೆ ನಮ್ಮ ಶರೀರ ಮತ್ತು ಮನಸ್ಸಿಗೆ ಸ್ವಲ್ಪ ಮಟ್ಟಿಗೆ ವಿಶ್ರಾಂತಿ ನೀಡುವುದು. ನಮ್ಮ ಮನಸ್ಸಿನಲ್ಲಿ ಆಲೋಚನೆಗಳು ಒಂದರ ಹಿಂದೆ ಒಂದು ಸರಪಳಿ ಥರ ಬರುತ್ತಾ ಇರುತ್ತವೆ. ನಮಗೆ ಇಷ್ಟ ಇರಲಿ ಬಿಡಲಿ, ಅನೈಚ್ಛಿಕವಾಗಿ ಆಲೋಚನೆಗಳ ಪ್ರವಾಹ ನಮ್ಮ ಮನಸ್ಸಿನಲ್ಲಿ ಓಡುತ್ತಾ ಇರುತ್ತದೆ. ಇದು ನಮ್ಮ ಜೀವನ ಶೈಲಿಯಲ್ಲಿ ರೂಢಿಯಾಗಿ ಹೋಗಿರುವುದು. ಅದರಿಂದ ನಮ್ಮ ಮನಸ್ಸಿನಲ್ಲಿ ಒತ್ತಡ ಉಂಟಾಗಿ ಅದು ನಮ್ಮ ಶರೀರದ ಮೇಲೆ ದುಷ್ಪರಿಣಾಮವನ್ನು ಉಂಟು ಮಾಡುವುದು.
ಅದರಿಂದ ತಲೆನೋವು, ಕಾಲು ನೋವು, ಬೆನ್ನು ನೋವು, ಇನ್ನು ಅನೇಕ ರೀತಿಯ ಸಮಸ್ಯೆಗಳು ಉಂಟಾಗುತ್ತವೆ. ಧ್ಯಾನದ ಮೂಲಕ ಈ ಆಲೋಚನೆಗಳ ಪ್ರವಾಹಕ್ಕೆ ಸ್ವಲ್ಪ ಮಟ್ಟಿನ ಕಡಿವಾಣ ಹಾಕಿಕೊಂಡರೆ ನಾವು ಎಷ್ಟೋ ಸಮಸ್ಯೆಗಳನ್ನು ನಿವಾರಿಸಿಕೊಳ್ಳಬಹುದು. ನಮ್ಮ ಎಷ್ಟೋ ಶಕ್ತಿ ಅನಗತ್ಯ ಆಲೋಚನೆಗಳಿಂದ ವೇಸ್ಟ್ ಆಗುತ್ತಾ ಇರುವುದು. ಅದರಿಂದ ಶಕ್ತಿಯ ಕೊರತೆ ಉಂಟಾಗಿ ಶರೀರದಲ್ಲಿ ಸಮಸ್ಯೆಗಳು ಉತ್ಪನ್ನವಾಗುತ್ತವೆ. ನಾವು ಆ ಶಕ್ತಿಯ ಅಪವ್ಯಯವನ್ನು ಕಡಿಮೆ ಮಾಡುತ್ತಾ ಬಂದರೆ ಅದು ನಮ್ಮ ಶರೀರದ ಲೋಪದೋಷಗಳನ್ನು ನಿವಾರಣೆ ಮಾಡುತ್ತಾ ಬರುವುದು. ನಮ್ಮ ನೆತ್ತಿಯ ಮೇಲೆ ಬ್ರಹ್ಮರಂಧ್ರ ಎನ್ನುವ ಅತಿ ಸೂಕ್ಷ್ಮ ರಂಧ್ರವಿರುತ್ತದೆ. ಕಾಸ್ಮಿಕ್ ಎನರ್ಜಿ ಅಥವಾ ವಿಶ್ವಶಕ್ತಿ ಆ ಸೂಕ್ಷ್ಮ ರಂಧ್ರದ ಮೂಲಕ ನಮ್ಮ ನಾಡಿಮಂಡಲವನ್ನು ಪ್ರವೇಶಿಸುತ್ತಾ ಇರುತ್ತದೆ. ಆಲೋಚನೆಗಳ ಒತ್ತಡದಿಂದಾಗಿ ವಿಶ್ವಶಕ್ತಿಯ ಪ್ರವೇಶಕ್ಕೆ ತಡೆ ಉಂಟಾಗುತ್ತಾ ಇರುತ್ತದೆ. ನಾವು ಧ್ಯಾನದ ಮೂಲಕ ಮನಸ್ಸಿನ ಒತ್ತಡವನ್ನು ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡಿಕೊಳ್ಳುತ್ತಾ ಬರುವುದರಿಂದ ವಿಶ್ವಶಕ್ತಿ ಹೆಚ್ಚಿನ ಪ್ರಮಾಣದಲ್ಲಿ ನಮ್ಮ ನಾಡಿಮಂಡಲವನ್ನು ಪ್ರವೇಶಿಸಲು ಸಾಧ್ಯವಾಗುವುದು. ಇದರಿಂದ ನಮ್ಮ ನಾಡಿಮಂಡಲದ ದೋಷಗಳೆಲ್ಲ ನಿವಾರಣೆ ಆಗುತ್ತಾ ಆಗುತ್ತಾ ನಾವು ಮಾನಸಿಕವಾಗಿ ಹಾಗೂ ದೈಹಿಕವಾಗಿ ಸಂಪೂರ್ಣ ಆರೋಗ್ಯವಂತರಾಗಲು ಸಾಧ್ಯವಾಗುವುದು. ದಿನನಿತ್ಯ ನಾವು ಧ್ಯಾನ ಮಾಡುವುದರಿಂದ ನಾವು ನಮ್ಮ ನಾಡಿಮಂಡಲವನ್ನು ಶುದ್ಧಿ ಮಾಡಿಕೊಳ್ಳಬಹುದು. ಮಾನಸಿಕ ಹಾಗೂ ದೈಹಿಕ ಕಾಯಿಲೆಗಳಿಂದ ದೂರವಿರಬಹುದು. ಪ್ರತಿಯೊಬ್ಬರೂ ಅವರವರ ವಯಸ್ಸು ಎಷ್ಟಿರುವುದೋ ಅಷ್ಟು ಸಮಯ ಧ್ಯಾನ ಮಾಡಬೇಕು ಎಂದು ಹೇಳಲಾಗುತ್ತದೆ. ಶಾಲೆಗೆ ಹೋಗುವ ಮಕ್ಕಳಿಂದಾನೇ ಧ್ಯಾನವನ್ನು ರೂಢಿಸಿಕೊಂಡರೆ ಮಕ್ಕಳ ನೆನಪಿನ ಶಕ್ತಿ, ಗ್ರಹಣ ಶಕ್ತಿ, ಆರೋಗ್ಯ ಎಲ್ಲವೂ ಉತ್ತಮಗೊಳ್ಳುವುದು. ಧ್ಯಾನ ಮಾಡುವ ವಿಧಾನವನ್ನು ಹೇಳ್ತಾ ಇದ್ದೇನೆ. ಎಲ್ಲರೂ ಸುಖಾಸನದಲ್ಲಿ ಅಥವಾ ಆರಾಮದಾಯಕ ಭಂಗಿಯಲ್ಲಿ ಕುಳಿತು ಈ ಧ್ಯಾನವನ್ನು ಮಾಡಬಹುದು. ಕೆಳಗಡೆ ಅಂದರೆ ನೆಲದ ಮೇಲೆ ಕುಳಿತುಕೊಳ್ಳಲು ಸಾಧ್ಯವಾಗದೇ ಇರುವವರು ಕುರ್ಚಿಯ ಮೇಲೆ ಕುಳಿತು ಕೂಡ ಈ ಧ್ಯಾನವನ್ನು ಮಾಡಬಹುದು. ನಮ್ಮ ಎರಡೂ ಕೈಗಳನ್ನು ಒಂದರೊಳಗೊಂದು ಜೋಡಿಸಿಕೊಳ್ಳಬೇಕು. ಕಾಲುಗಳನ್ನು ಒಂದರ ಮೇಲೊಂದು ಬರುವ ಹಾಗೆ ಕ್ರಾಸ್ ಮಾಡಿ ಕುಳಿತುಕೊಳ್ಳಬೇಕು. ಹಿಂದೂ ಆಸನ ಅಂದರೆ ಚಕ್ಕಳ ಮಕ್ಕಳ ಹಾಕಿಕೊಂಡು ಕುಳಿತುಕೊಳ್ಳಬಹುದು. ಕುರ್ಚಿಯಲ್ಲಿ ಕುಳಿತಿದ್ದರೆ ಕಾಲುಗಳನ್ನು ಒಂದರ ಮೇಲೆ ಒಂದು ಬರುವ ಹಾಗೆ ಕ್ರಾಸ್ ಮಾಡಿಕೊಳ್ಳಬೇಕು. ಜೋಡಿಸಿದ ಕೈಗಳನ್ನು ಮಡಿಲಿನಲ್ಲಿ ಇಟ್ಟುಕೊಳ್ಳಬೇಕು.
ಹಾಗೆಯೇ ಕಣ್ಣುಗಳನ್ನು ಮುಚ್ಚಿರಬೇಕು. ನಮ್ಮ ಸಹಜ ಉಸಿರಾಟವನ್ನು ಗಮನಿಸಬೇಕು. ಅಂದರೆ ನಮ್ಮ ಉಚ್ಛ್ವಾಸ ನಿಶ್ವಾಸಗಳನ್ನು ಗಮನಿಸುತ್ತಾ ಇರಬೇಕು. ಒಳಗೆ ಹೋಗುತ್ತಿರುವ ಉಸಿರು ಹಾಗೂ ಹೊರಗೆ ಬರುತ್ತಿರುವ ಉಸಿರನ್ನು ಗಮನಿಸುತ್ತಾ ಇರಬೇಕು. ಆಲೋಚನೆಗಳು ಬಂದರೆ ಅವುಗಳನ್ನು ಸುಮ್ಮನೆ ಗಮನಿಸಬೇಕು. ಆಲೋಚನೆಗಳ ಜೊತೆ ಹೋಗದೆ ಅದನ್ನು ಅದರ ಪಾಡಿಗೆ ಬಿಟ್ಟು ಪುನಃ ಪುನಃ ಉಸಿರಾಟವನ್ನು ಗಮನಿಸಬೇಕು. ಉಸಿರಾಟದಿಂದ ನಮ್ಮ ಶರೀರದಲ್ಲಿ ಉಂಟಾಗುವ ಏರಿಳಿತವನ್ನು ಗಮನಿಸಬೇಕು. ಶರೀರದಲ್ಲಿ ಉಂಟಾಗುವ ಸಂವೇದನೆಗಳನ್ನು ಕೂಡ ಗಮನಿಸುತ್ತಾ ಇರಬೇಕು. ಉಸಿರು ಶರೀರದ ಯಾವ ಯಾವ ಭಾಗಗಳಲ್ಲಿ ಸಂಚಾರ ಆಗುತ್ತಿರುವುದು, ಮೂಗಿನ ಯಾವ ಹೊರಳೆಯಿಂದ ಉಸಿರು ಹೋಗುತ್ತಾ ಇರುವುದು, ಇವುಗಳನ್ನೆಲ್ಲ ಗಮನಿಸುತ್ತಾ ಇರಬೇಕು. ದಿನನಿತ್ಯ ಈ ರೀತಿ ಅಭ್ಯಾಸ ಮಾಡುವುದರಿಂದ ಮನಸ್ಸಿನ ಚಂಚಲತೆ ಕಡಿಮೆ ಆಗುತ್ತಾ ಬರುವುದು. ಇದರಿಂದ ನಮ್ಮ ಮನಸ್ಸು ಮತ್ತು ಶರೀರ ಎರಡೂ ಕೂಡ ರಿಲ್ಯಾಕ್ಸ್ ಆಗುತ್ತವೆ. ಈ ಧ್ಯಾನವನ್ನು ನಿಮಗೆ ಸಮಯ ಸಿಕ್ಕಾಗೆಲ್ಲ ಮಾಡಬಹುದು. ಹೊಟ್ಟೆ ಖಾಲಿ ಇರುವಾಗ ಕೂಡ ಮಾಡಬಹುದು, ಹೊಟ್ಟೆ ತುಂಬಿರುವಾಗ ಕೂಡ ಮಾಡಬಹುದು. ನಿಮಗೆ ಯಾವಾಗ ಬಿಡುವು ದೊರೆಯುವುದೋ ಆ ಸಮಯದಲ್ಲಿ ಮಾಡಬಹುದು. ನಮ್ಮ ಸಹಜವಾದ, ಶಾಂತವಾದ, ನೈಸರ್ಗಿಕವಾದ ಉಸಿರಾಟವನ್ನು ಗಮನಿಸುತ್ತಾ ಇರಬೇಕು. ಆಲೋಚನೆಗಳು ಬೇಕಷ್ಟು ಬರಲಿ, ಆ ಕಡೆ ಲಕ್ಷ್ಯ ಕೊಡದೆ ಪುನಃ ಪುನಃ ಉಸಿರಾಟ ಕ್ರಿಯೆಯನ್ನು ಗಮನಿಸುತ್ತಾ ಇರಬೇಕು. ನಿರಂತರ ಅಭ್ಯಾಸದಿಂದ ಆಲೋಚನೆಗಳ ಪ್ರವಾಹ ಕಡಿಮೆಯಾಗಿ ಧ್ಯಾನ ಮಾಡಲು ಸಾಧ್ಯವಾಗುವುದು. ಉಸಿರಿನ ಆಟ ಉಸಿರಾಟ. ನಾವು ನಮ್ಮ ಸಹಜ ಉಸಿರಾಟದಲ್ಲಿ ಆನಂದವನ್ನು ಹೊಂದಬೇಕು. ಅಂದರೆ ಆನಂದದಿಂದ ಉಸಿರನ್ನು ಒಳಗೆ ತೆಗೆದುಕೊಂಡು ನಮ್ಮ ಒಳಗಿನ ಒತ್ತಡವನ್ನು, ನೋವುಗಳನ್ನೆಲ್ಲ ನಮ್ಮ ನಿಶ್ವಾಸದ ಜೊತೆಯಲ್ಲಿ ಹೊರಗೆ ಕಳಿಸುತ್ತಿರುವಂತೆ ಭಾವಿಸಬೇಕು. ಶ್ವಾಸವೇ ನಾವಾಗಬೇಕು. ಮೃದುವಾಗಿ ಸಲೀಸಾಗಿ ಉಸಿರನ್ನು ತೆಗೆದುಕೊಂಡು ಮೃದುವಾಗಿ ಸಲೀಸಾಗಿ ಉಸಿರನ್ನು ಬಿಡಬೇಕು. ಈ ರೀತಿಯ ನಿರಂತರ ಅಭ್ಯಾಸದಿಂದ ನಮ್ಮನ್ನು ಕಾಡುತ್ತಿರುವ ನೋವುಗಳಿಂದ, ರೋಗಗಳಿಂದ ನಾವು ಬಿಡುಗಡೆ ಹೊಂದಬಹುದು. ನಮ್ಮ ಉಸಿರು ಲಯಬದ್ಧವಾದ ಶಾಂತತೆಯಾಗಿರಲಿ. ಹೊರಗಿನ ಶರೀರಕ್ಕೆ ಸ್ನಾನ ಹೇಗೋ ಹಾಗೆ ಒಳಗಿನ ಶರೀರಕ್ಕೆ ಧ್ಯಾನ. ನಾವು ದಿನನಿತ್ಯ ಸ್ನಾನ ಮಾಡಿ ನಮ್ಮ ಹೊರಗಿನ ಶರೀರವನ್ನು ಸ್ವಚ್ಛ ಮಾಡಿಕೊಳ್ಳುವಂತೆ ನಮ್ಮ ಒಳಗಿನ ಶರೀರವನ್ನು ಕೂಡ ಧ್ಯಾನದಿಂದ ಸ್ವಚ್ಛಗೊಳಿಸಬೇಕು. ಸೋಪು, ಶಾಂಪು, ನೀರನ್ನು ಉಪಯೋಗಿಸಿ ನಾವು ನಮ್ಮ ಹೊರಗಿನ ಶರೀರವನ್ನು ತೊಳೆಯುವಂತೆ ನಾವು ಧ್ಯಾನ ಮಾಡಿದಾಗ ನಮ್ಮೊಳಗೆ ಪ್ರವೇಶಿಸುವ ವಿಶ್ವಶಕ್ತಿ ನಮ್ಮ ಒಳಗಿನ ಶರೀರವನ್ನು ಶುದ್ಧ ಮಾಡುವುದು. ದಿನನಿತ್ಯ ನಾವು ಮಾಡುವ ಕರ್ಮಗಳಿಂದ ಉಂಟಾಗುವ ದೋಷಗಳನ್ನು ಪರಿಹಾರ ಮಾಡುವುದು.
ಅದರಿಂದ ಕೆಲವು ದಿನಗಳ ಕಾಲ ಪ್ರಯೋಗಾತ್ಮಕವಾಗಿ ಸ್ವಲ್ಪ ಸ್ವಲ್ಪ ಧ್ಯಾನ ಮಾಡಿ ಅದರಿಂದ ಉಂಟಾಗುವ ಪ್ರಯೋಜನಗಳನ್ನು ತಿಳಿಯುತ್ತಾ ತಿಳಿಯುತ್ತಾ ಧ್ಯಾನ ಸಾಧನೆಯನ್ನು ಮುಂದುವರಿಸಿ. ನಮಸ್ಕಾರ.